ಮತ್ತೊಂದು ಹೊಸ ಬಾಣ ಬಿಟ್ಟಿದ್ರಿ ಈಗ, ಹೊಸ ಪತ್ರ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ. ಈ ವಿವಾದ ತಣಿತಾ ಇದ್ದಂಗೆ ಮತ್ತೊಂದು ವಿವಾದ ಶುರು ಮಾಡಬೇಕು ಅಂತನಾ ಹೇಗೆ?
ವಿವಾದ ಅಲ್ಲ ನೋಡಿ, ವಿವಾದ ಹೆಂಗಾಗ್ತದೆ ಹೇಳಿ. ನಾನು ಹೊಸ ನಿಯಮ ಮಾಡಿ ಇದಕ್ಕೋಸ್ಕರ ಅಂದರೆ ವಿವಾದ. ನಾನೇನು ಹೇಳ್ತಾ ಇದ್ದೀನಿ, ಸರ್ಕಾರದಲ್ಲಿ ನಿಯಮಗಳು ಇವೆ, ನಿಯಮಾವಳಿಗಳಿವೆ, ಅಕ್ಷರಶಃ ಜಾರಿ ಆಗಲೇಬೇಕು ಅಂತ ಅಷ್ಟೇ ಹೇಳ್ತಾ ಇರೋದು ನಾನು.
ಓಕೆ, ಅವನ್ನ ಜಾರಿ ಮಾಡಿ ಅಂತ ಹೇಳಿ.
ಏನೋ ಹಿಂದಿನ ಸರ್ಕಾರದಲ್ಲಿ ಭಾಳ ಫ್ರೀ ಬಿಟ್ಬಿಟ್ಟಿದ್ರು, ನಾವು ನಮ್ಮ ಸರ್ಕಾರ ಬಂದಾಗೆ ಅದಕ್ಕೆ ಗಮನಿಸಿಲ್ಲ. ಬಟ್ ಮೊನ್ನೆ ನೋಡಿದಾಗ ಈ ಅದೇನೋ ಒಂದು ಲೈನ್ ಇದೆ ಅಲ್ಲ ಇಂಗ್ಲೀಷ್ನಲ್ಲಿ, more loyal than the king ಅಂದ್ಬಿಟ್ಟು ಇವರೆಲ್ಲರೂ ತೋರಿಸ್ತಾ ಇದ್ದಾರೆ. ನೀವು ಆಯ್ಕೆ ಆಗಿದ್ದು ಸರ್ಕಾರದ ಕೆಲಸ ಮಾಡೋಕ್ಕೆ, ಜನರ ಕೆಲಸ ಮಾಡೋಕ್ಕೆ, ಸರ್ಕಾರದ ಯೋಜನೆಗಳಿರ್ಬೋದು, ನೀತಿಗಳನ್ನು ಬೇರೆ ಮಟ್ಟದಕ್ಕೆ ತಲುಪಿಸೋದಕ್ಕೆ. ನೀವು ಇವೆಲ್ಲ ಚಟುವಟಿಕೆಗಳು ಮಾಡ್ತೀರಾ ಅಂದರೆ ರಿಸೈನ್ ಮಾಡಿ, ವಾಲಂಟ್ರಿ ರಿಟೈರ್ಮೆಂಟ್ ತೊಗೊಳ್ಳಿ. ಹಲವಾರು ಜನ ಯುವಕರು ಕಾಯ್ತಾ ಇದ್ದಾರೆ ಸರ್ಕಾರಿ ನೌಕರಿಗಳಿಗೆ, ಅವ್ರು ಬರ್ತಾರೆ. ನೀವು ಸರ್ಕಾರದ ನೌಕರಿ ಮಾಡಬೇಕಾದಾಗ ನೀವು ಇವೆಲ್ಲನೂ ಚಟುವಟಿಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ, ನಮ್ಮ ಸ್ಟೇಟ್ ಸರ್ವಿಸ್ ಕಾಂಡಕ್ಟ್ ರೂಲ್ಸಲ್ಲಿ ಅವಕಾಶ ಇಲ್ಲ. ಅದನ್ನು ಜಾರಿಗೆ ತರ ತರ ತರದ ಅವಶ್ಯಕತೆ ಇಲ್ಲ, ಅದನ್ನು ಅಕ್ಷರಶಃ ಇಂಪ್ಲಿಮೆಂಟ್ ಮಾಡಿ ಅಂತ ಅಷ್ಟೇ ಹೇಳ್ತಾರೆ.